ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನಿವತ್ತು ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ಹೋಗಿದ್ವಿ. ಇದು ಬಂದು ಕನಕಪುರ ರೋಡ್ ಹತ್ರ ಸಿಗುತ್ತೆ, ತಲಘಟ್ಟಪುರ ಹತ್ರ. ಅರೌಂಡ್ 22 ಕಿಲೋಮೀಟರ್ ನಮ್ಮ ಮನೆಯಿಂದ ಇತ್ತು. ಸೊ ಆರಾಮಾಗೆ ಹೋಗ್ಬೋದು. ಇದು ಎಂಟ್ರಿ ಟಿಕೆಟ್ ಬಂದು 200 ರುಪೀಸ್. ಎಸ್ಪೆಷಲಿ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈವನ್ ನಮ್ಮ ಸ್ಕೂಲ್ ಮಕ್ಕಳನ್ನು ಕರ್ಕೊಂಡು ಹೋಗಿದ್ವಿ. 200 rupees per head ಇರುತ್ತೆ, ವರ್ತ್ ಅನಿಸುತ್ತೆ 200 ರುಪೀಸು. ನಿಮ್ಗೆ ಓವರಾಲ್ ನೀವು ಅಲ್ಲಿ ಹೋಗಿ ಅವರು ಗೈಡ್ ಇರ್ತಾರೆ, ಅವ್ರ ಜೊತೆ ನೀವು ಹೋಗಿ ನೋಡ್ಕೊಂಡು ಬರೋಕ್ಕೆ ಅಟ್ಲೀಸ್ಟ್ ಒಂದು 1-2 ಅವರ್ಸ್ ಅಂತೂ ಬೇಕಾಗುತ್ತೆ. 2 ಅವರ್ಸ್ ಅವರು ತುಂಬ ಕಂಪ್ಲೀಟಾಗಿ ನೀಟಾಗಿ ಗೈಡೆನ್ಸ್ ಕೊಡ್ತಾರೆ. ಹಾಗೆ ಅನಿಮಲ್ಸ್ ಕೂಡ ಟಚ್ ಮಾಡೋಕ್ಕೆ ಕೊಡ್ತಾರೆ ಮಕ್ಳಿಗೆ, ಅದೇ ಖುಷಿ ಅಲ್ವಾ? ಅನಿಮಲ್ಸು ಇಟ್ಕೊಂಡ್ರೇ ಒಂಥರ ಖುಷಿ ಅನಿಸುತ್ತೆ. ಸೊ ನಿಮ್ಮ ಮನೇಲೂ ಮಕ್ಳೇನಾರ ಇದ್ದರೆ ದಯವಿಟ್ಟು ಹೋಗಿ ಬನ್ನಿ, ಒಳ್ಳೆ ಪ್ಲೇಸ್ ಇದು. ಹಾಗೆ ಅಲ್ಲಿ ಗೈಡ್ ಬಂದು ಅಕ್ಷಯ್ ಅಂತ, ಅವರು ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಬನ್ನಿ ವಿಡಿಯೋ ನೋಡ್ಕೊಂಬನ್ನಿ. ಇದರಲ್ಲಿ ನಮಗೆ ತುಂಬಾ ಇಷ್ಟ ಆಗೋದು ಅಂದರೆ ಬರ್ಡ್ಸ್. ಬರ್ಡ್ಸ್ ಹತ್ರ ಹೋದರೆ ಅಲ್ಲಿ ಸ್ವರ್ಗ ಅನಿಸುತ್ತೆ. ಅಲ್ಲಿ ಹೋಗಿದ ತಕ್ಷಣ ಎಲ್ಲ ನಮ್ಮ ಹತ್ರನೇ ಬರ್ಡ್ಸ್ ಬರುತ್ತೆ, ಫೀಡ್ ಮಾಡೋಕ್ಕೆ ಕೊಡ್ತಾರೆ, ಅದೆಲ್ಲ ನಮ್ಮ ಹತ್ರ ಬರ್ತಾ ಇರುತ್ತೆ. ಒಂದು ಕ್ಷಣ ಎಲ್ಲೋ ಯಾವುದೋ ಲೋಕದಲ್ಲಿ ಇದ್ದೀವಿ ಅಂತ ಫೀಲ್ ಆಗೋಗುತ್ತೆ ನಿಜವಾಗ್ಲೂ. ಇದೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗಲೇಬೇಕು, ಅವರಿಗಂತೂ ಎಸ್ಪೆಷಲಿ ತುಂಬ ಖುಷಿಯಾಗಿರುತ್ತೆ.
ಈ particular bird, this guy, are very territorial and they are also called the symbol of love.
so ಇದನ್ನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಬನ್ನಿ.
ಪ್ರೀತಿಯ ಸಂಕೇತ ಅಂತ ಕರೀತಾರೆ ಈ ಪಕ್ಷಿಗಳನ್ನ. ಏನಕ್ಕೆ ಕರಿಬೋದು ಹೇಳಿ? ಪ್ರೀತಿಯ. Okay, so these guys, when they come closer, they make a heart shape. ಎರಡು ಇಂಟ್ರಾಕ್ಟ್ ಮಾಡುವಾಗ ಹತ್ರ ಬಂದಾಗ ಹಾರ್ಟ್ ಶೇಪ್ ಆಗುತ್ತೆ. That is one visual reason. ಇನ್ನೊಂದು ರೀಸನ್ ಏನು ಅಂತಂದ್ರೆ, these guys are mates for life. ಇಡೀ ಜೀವನಕ್ಕೆ ಒಂದೇ ಪಾರ್ಟ್ನರ್ ಇರ್ತಾರೆ. After they attain maturity, maturity ಆದ್ಮೇಲೆ what partner they will choose until the end of their life, they will have only one partner. ಅಕಸ್ಮಾತ್ ಆಗಿ ಒಂದ್ ಸತ್ರೆ ಇನ್ನೊಂದು it not eat food, under starvation, hunger ಆಗಿ ಊಟ ತಿಂದಿರಾ, it will die. Or else ಈ ಪಕ್ಷಿಗಳು ಕೈ open, I mean the wings open ಮಾಡಿದ್ರೆ it can stretch up to 1 meter long. ಎರಡು ಸೇರಿದ್ರೆ wings. Even if the wings are so big, ಇದಕ್ಕೆ ಹಾರಕ್ಕಾಗಲ್ಲ, they can't fly. So these guys will climb up a tree somehow and repeatedly keep on jumping. ಮರ ಹತ್ತಿ ಕೆಳಗೆ ಜಂಪ್ ಮಾಡಿ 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 they die if they don't have a partner. So that's how loyal these guys are. So ಈ ಸ್ವಾನ್ ಪಕ್ಷಿಗಳು, I think they have something that we have to learn, at least a small thing. Yeah. Okay, guys, you guys can stand here and look at the camera. Okay, you guys come. ಇಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ಇಲ್ಲಿ ನಾನು. Okay, stand here. Now you guys can take a picture.
ನೀನ್ ನಿಂತ್ಕೋ ಶಮಿ, ಇಲ್ಲಿ ನಿಂತ್ಕೋ.
ಇವಾಗ ನೀನು
ಏಯ್ ಕಮ್ ಸೈಡ್ ಬಿಡು.
ಈ ಸೈಡ್ ಬಾ ಅಂದ್ರೆ ಸ್ವಲ್ಪ ಝೂಮ್ ಮಾಡಲ್ಲಿ.
ಸಾಕು.
Okay, so guys, your next animal here. Any other answers? ಇದು ಯಾವ್ದೋ ಒಂದು ಕಂಟ್ರಿಯಿಂದ ಬರ್ತಾ ಇದೆ ಅಂತ ಹೇಳಿದ್ರೆ, if I tell this animal is coming from this particular country, They should be available in the wild. ಎಲ್ಲಾದ್ರೂ ಕಾಡಲ್ಲಿ. ಬೇರೆ ಪ್ರಾಣಿ ಇದು ಅಂತ ಹೇಳ್ತೀರಾ ಅಂತ ಅನ್ಕೊಂಡ್ರೆ ನೋ, because ನಮ್ಮ ಮನೆ ಹತ್ರ ಕಾಣಿಸುವಂತ ಇಲಿಗಳಿಗೆ ಅವರ ಬಾಲದಲ್ಲಿ they will not have hair. This guy has hair from the tip of his nose to the tip of his tail. ಪೂರ್ತಿ ಕೂದಲಿದೆ. And these guys come from Mongolia, so these guys are called Mongolian gerbils. ಮತ್ತೆ ನಮ್ಮ ಮನೆ ಹತ್ರ ಕಾಣಿಸುವಂತಹ ಇಲಿಗಳು, ನೀವು ಅದ್ರ ಹತ್ರ ಹೋದ್ರೆ ಏನ್ ಮಾಡುತ್ತೆ? What will it do?
ಅಯ್ಯೋ,
ಕೈ ಹಿಂಗೆ ಹಾಕಿದ್ರೆ start harming.
ಹಿಂಗೆ ಇಟ್ಕೋಬೇಕು ಧನ್ಯ, ಈ ಥರ ಇಟ್ಕೋ.
So keep your hands like this so that ಕೆಳಗೆ ಬೀಳ್ ಬರ್ದೇ ಇರೋ ಥರ. ಅಲ್ಲೇ ಇಟ್ಕೊಳ್ಳಿ. That's how he's standing up. Come here.
ನೀನು ಹಂಗೆ ಮಾಡು ಶಮಿ, ಈ ಥರ ಮಾಡು.
ಅಲ್ಲೇ ಹಿಡ್ಕೊ, ಮೂವ್ ಮಾಡಬೇಡ, ಕೈ ಅಲ್ಲಾಡಿಸ್ಬೇಡ.
ಹಂಗೆ ಹೈಟಲ್ಲಿ ಮಾಡು.
ಫ್ಲಾಟಾಗಿ ಇಟ್ಕೊ, ಫ್ಲಾಟಾಗಿ ಇಟ್ಕೊ, ಫ್ಲಾಟಾಗಿ ಇಟ್ಕೊ.
ತೊಗೊಳ್ಳಿ, ವಿಡಿಯೋ ಮಾಡಿ.
ವಾಪಸ್ ಬರುತ್ತೆ. ಪರ್ಫೆಕ್ಟ್. ಅಲ್ಲೇ
ಫೈಟ್ ಮಾಡೋ, ಎರಡು ಕಾಲು ಮೇಲೆ.
ಮೂವ್ಮೆಂಟ್ ಜಾಸ್ತಿ ಆದರೆ keep your hands right there.
ಅದೇ ಸುಸ್ತಾಗಲ್ಲ?
ಚೆನ್ನಾಗಿ ಮಾಡ್ತದೆ.
ಇಷ್ಟೊಂದು ಜನ ಹತ್ರ ಎಲ್ಲ ಓಡಾಡ್ಕೊಂಡು ಸುಸ್ತಾಗಲ್ವಾ ಅಂದೆ.
ಸರಿ ಇಲ್ಲ, ಪ್ರತಿ ಆನಿಮಲ್ಗೂ ಬರೀ 40 ನಿಮಿಷ ದಿನದಲ್ಲಿ ಹೊರಗಡೆ ಬರೋ ಟೈಮ್ ಇರುತ್ತೆ. ನಮ್ಮ ಹತ್ರ ಇವನೊಬ್ಬನೇ ಇಲ್ಲ, ಅಲ್ಲಿ ಒಂದು 10 ಜರ್ಬಿಲ್ಸ್ ಇದೆ. ಸೊ ಪ್ರತಿ ಸೆಷನ್ ಜರ್ಬಿಲ್ಸ್ ಚೇಂಜ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ, ಗುರ್ತಿದೆ ಯಾವ ಜರ್ಬಿಲ್ ಇದೆ ಅಂತ. ಸೊ ಪ್ರತಿಯೊಬ್ಬರು ಒಂದೊಂದು ದಿನ ಗಿನಿಪಿಗ್ ಅಂತ ಕರೀತಾರೆ, but he belongs to the rat family. ಇಲಿ ಜಾತಿಗೆ ಸೇರಿರುವಂತಹ ಒಂದು ಪ್ರಾಣಿ. Is called a guinea pig. But ಎಲ್ಲ ಇಲಿಗಳಲ್ಲೂ if they have tail, if all the rats have tail, this guy doesn't have a tail. He's all tailless. So this particular animal, if we all blink for every 10 seconds, ನಾವು ಪ್ರತಿ 10 ಸೆಕೆಂಡ್ಗೂ ಬ್ಲಿಂಕ್ ಮಾಡಿದ್ರೆ, this particular animal can blink only 5 minute once. They can blink only once in every
ಈ ಕಡೆ ನೋಡು.
Come on this side.
ಕೆಳಗೆ ಬಿಡ್ತೀನಿ ಮೇಲೆ.
I want to keep another one
ಅಗಿತಾನೆ ಐತೆ ನೋಡೋದು.
Photo.
Grey colour ಅದು.
ಮುಟ್ಟು.
ತಗೋ, ತಿನ್ಸಿದ ಇದು ಕೊಡು, ತಗೋ.
ಇದನ್ನ ಕೈಗೆ ಕೊಡ್ತಾರೆ.
ಏ, ಇದು ಎಷ್ಟು ಕ್ಯೂಟ್ ಆಗಿದೆ.
ಆರಾಮಾಗಿ ತಿಂತೈತೆ. ಯಾಕೋ ಅದನ್ನೇ ಫುಲ್ಲು
ಕಟ್ಟು.
ಅದಕ್ಕೆ ಕೊಡು, ಅದಕ್ಕೆ.
ಇನ್ನ ಅಲ್ಲಿ ಪಾರಿವಾಳಗಳು ನೋಡಿ, ಹೆಂಗ್ ವಿಚಿತ್ರವಾಗಿದೆ.
ಕಟ್ ಮಾಡಿ. ಇಲ್ಲಿ.
ಅದೇ ಲಕ್ವಾದದು.
ಅಲ್ಲ, ನೋಡಿ ಅಲ್ಲಿ ನೋಡಿ ಇನ್ನ.
ವೈಟ್.
ಅದು ಒಂದೇ ಗೊತ್ತಿರೋ.
ಮಾಡ್ತೀನಿ. ನಂಗೆ ವೈಟ್ ಇಷ್ಟ ಇಲ್ಲ ಸೈಕಲ್.
ನಮ್ಮ ಎಷ್ಟಾಕೈತಿ?
ಈ ಕ್ಯಾಟ್ ಏನಂತ ಇಟ್ಟವ್ರೆ?
ಇದು ರೆಸ್ಕ್ಯೂ ಮಾಡಿರೋದಂತೆ.
ಬಿಟ್ಬಿಡೋದು, ಓಡಾಡ್ಕೊಂಡಿರುತ್ತೆ ಪಾಪ, ಅದಕ್ಕೆ ಹಿಂಸೆ.
ಇದು ನೋಡಿ ಹೆಂಗೈತೆ.
ಹಾಯ್.
ಕಚ್ಚುತ್ತದು.
ಆಚೆ ಎಗರಲ್ಲ ಅಲ್ಲ ಅದು, ಎಗರಲ್ಲ, ಆಚೆ ಬರಲ್ಲ. ನೈ ಆಗ ಬಾರ.
ಇಲ್ಲೈತೆ ನೋಡಿ ಎಷ್ಟೈತೆ. ಅಲ್ಲೇ ಕೈ ಕೊಟ್ಟು ಇಲ್ಲೇ ಹುಳಗಳು. ಇದು ಫೀಡ್ಗೆ ಹಾಕ್ತಾರೆ.
ಏನಿದು? ಜಿಲ್ಲೆಗಳು ನೋಡ್ದಾ?
ಮರಿಗಳು ನೋಡಮ್ಮ.
ಡಿಫ್ರೆಂಟ್ ವೆರೈಟೀಸ್ ಜಿಲ್ಲೆಗಳು ನೋಡ್ದಾ?
ಇಲ್ಲಿ ನೋಡಿ ಎಷ್ಟೊಂದು ಐತಿ ಇಲ್ಲಿ.
Okay, so guys, this was your guinea pig.
ಇಲ್ಲಿ ಮರಿಗಳು ನೋಡಿ.
The last animal I'll bring, and then next we'll move to the ostrich
Ostrich.
ನೋಡಿ,
ಮರಿಗಳು.
ನಾನು ಫೋನ್ ಇಟ್ಕೊಂಡಿದ್ಯಾ?
ಏ, ಅದು ಪ್ರೊಟೆಕ್ಷನ್ ಮಾಡ್ತಾ ಇರೋದು. ಅದು ಎಲ್ಲ ಅಮ್ಕೊಂಡು ಹೆಂಗ್ ಪ್ರೊಟೆಕ್ಷನ್ ಮಾಡ್ತಾ ಇದೆ ನೋಡು.
ಅದು ಹುಲ್ ತಗೊಂಡೋಗಿ ಹಾಕುತ್ತೆ ಅದು, ಅದ್ರದ್ದು ಇದೇ ಬಿಡುತ್ತೆ, ಕೂದಲೇ ಉದುರಿಸುತ್ತಂತೆ ಅದು.
ಅಲ್ಲಿ ರ್ಯಾಬಿಟ್ ಎತ್ಕೋತಾವ್ರೆ.
place. From that particular place, he got the name Angora rabbits because he comes from there. And Turkey is a place which is very cold. ತಂಪಾದಂತ Pradesh, they will have too much snow. So to protect himself or to keep himself warm, he needs too much fur or hair like this. Yes, that is a coat.
ಜೊತೆ
My flash is off. We'll turn off the flash.
O sorry, flash ನಂದು ಆನ್ ಆಗೋಗಿತ್ತು.
flash ಇಲ್ಲ,
ಡಾಲ್ ಇದಂಗಿದೆ ಅದು.
ಇಲ್ಲಿ ನೋಡು.
ಪೋಸ್.
ಇಲ್ಲ.
ಬಿಡಿ ಬಿಡಿ, ಸಾಕಂಗೆ.
ಅದು ಏನ್ ಮಾಡಿದ್ರು ತಿನ್ನಲ್ಲ ಅದು, ಬರೀ ಮೊನ್ನೆ ತಿನ್ನುತ್ತಂತೆ.
ಆಟಿಟ್ಯೂಡ್
ಅದು ಬ್ಲ್ಯಾಕಾ?
ಅಲ್ಲಿ ನೋಡು, ಅದನ್ನೇ ಕಿತ್ಕೊಂಡು ಕಿತ್ಕೊಂಡು ತಿನ್ನೋದು ಅದು. ಅಲ್ಲಿ ನೋಡು, ಮನ್ ಸಮೇತ.
ಇವಾಗ ಬರ್ತೈತೆ ತಡೀರಿ.
ಇದು ಎಗರ್ಕೊಂಡ್ ಬರ್ತದ
ಅಲ್ಲಿ ಬರ್ತೈತೆ ನೋಡಿ.
ಅಲ್ಲಿಂದ ರೂಟ್ ಅದು ಹೆಂಗ್ ಬರ್ತದೆ?
ಬರ್ತದ ಅಲ್ಲಿಂದ.
ಅಲ್ಲಿ ಗ್ಯಾಪ್ ಇದೆ ಅಲ್ಲ, ಅದು ನೋಡಿ ಹೆಂಗ್ ಸ್ಟೈಲಾಗಿ ಹೋಗ್ತಾ ಇದೆ ಅದು ಆ ಕಡೆ ಲಾಸ್ಟ್ ಒನ್ ಟಿಂಗ್ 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 ಅಂತ ಕಾಣಿಸ್ತಾ ಇದೆಯಾ ನಿಂಗೆ?
ನೋಡು, ಮಣ್ಣೆ ತಿಂತಾ ಇದೆ ಅದು ಅಲ್ವಾ?
ಅದು ಕೊಟ್ಟರು ತಿನ್ನಲ್ಲ.
ಆಟಿಟ್ಯೂಡ್ ಅಂತೆ ಸಖತ್.
ಎಲ್ಲ ದೊಡಮ್ಮ ಈ ಕಡೆ ಸೈಡ್ ಕಾಣಿಸ್ತಿಲ್ಲ
ಎಷ್ಟು ದೊಡ್ಡದಿದೆ ನೋಡೋದು. ನೋಡಿಲ್ಲಿ, ಇದಕ್ಕೆ 5 ಕುಂಟೆ ಜಾಗ ಇದಕ್ಕೆ ಬಿಡ್ಬೇಕು ನಾವು. ಇದೇನಿದು, ಆನೆಗಳ ತರ ಹೋಯ್ತವೆ
ಸರಿ ಹಿಡ್ದು.
ನೋಡು. ಮಣ್ಣೆ ತಿಂತಾ ಇದೆ ಅದು ಕಪ್ಪುದು.
ನೋಡೋದು, ಹೆಂಗ್ ಸ್ಟೈಲಾಗಿ ಬರ್ತೈತೆ.
ಹಾ ದೊಡಮ್ಮ, ಅದು ಕಪ್ಪುದು ಹಂಗೆ ಬೋಂಡು ಮೊನ್ನೆ.
ಬರೀ ಮೊನ್ನೆ ತಿಂತದೆ.
ಓ, ಇಲ್ಲಿ ರೂಮ್ಸ್ಗಳು ಅದು ಕೂಡ ಕೊಡೋದು ಸ್ಟೇಗೆ.
ಅದನ್ನೇ
ಹ್ಮ್ ಹ್ಮ್
ಆ ರೂಮ್ಸ್ಗಳು ಕೊಡ್ತಾರೆ, ಚೆನ್ನಾಗಿರುತ್ತೆ.
ಅದೇ ಆರಾಮು, ಒಳ್ಳೆ ಇದು ಬೆಸ್ಟ್. ಆಲ್ಟ್ ಆಯ್ತ್ಯಾ? ಬಾ, ಆಲ್ಟ್ ಆಗೋಣ ಅಂದ್ರೆ ಆಲ್ಟ್ ಆಗೋಣ ಬಾ. ಇಲ್ಲೇ ಎಷ್ಟು ಎಷ್ಟು ಕೇಳ್ಕೊಂಡು ಏನು ಫೋನ್ ಇಟ್ಕೊಂಡಿದ್ದೀನಿ.
ಏಯ್, ನೋಡ್ದ ಅದು?
ಅಪ್ಪ ರಾಮ ತಗೊಬರ ಹುಲ್ಲ
ಅವ್ರು ಕೊಡ್ತಾರೆ ತಡಿ. ಒಳಗಡೆ ಬಿಡಲ್ಲ, ಅದಕ್ಕೆ ಬಿಡ್ತಾರೆ ಚಿಕ್ಕದಕ್ಕೆ.
ಇದು ಒದ್ಬಿಡುತ್ತಂತೆ ತುಂಬಾ.
ಬಾ ಬಾ, ಒದ್ಬಿಡ್ತದೆ ಇದು. ಕಾಲು ಪುಷ್ ಮಾಡಿದ್ರೆ ಚೀಟಾಗೆ ಹೊಡಿತದೆ.
ಅಲ್ಲೋಡ, ಅವರಿಬ್ರು ಜೋಡಿಗಳು ಹೆಂಗೋಗಿ ನಿಂತಾರೆ.
ನಿಲ್ಸಿರ್ಬೇಕದು. ಯಾವ್ದು ಹುಲ್ ತಿಂತದೆ ಇದು?
ಇದೆಲ್ಲ ತಿನ್ನಲ್ಲ, ಅವ್ರು ಕೊಡ್ತಾರೆ ತಡೀರಿ.
Long neck and a flexible neck. And you name anything about this animal, ಇದ್ರ ಬಗ್ಗೆ ಏನೇ ಮಾತಾಡ್ಬೇಕಂದ್ರೂ it is either taller, bigger, heavier or faster.
ಇದೇನು ಬರೀ ಮಣ್ಣೆ ತಿಂತಾ ಇದ್ ನೋಡಿ.
But there is one thing that is small.
ತಗೊಳ, ತಗೋತಾನೆ.
ಕೊಡು ಹಿಂಗೆ ಹಿಂಗೆ ಇಟ್ಕೋ ಸಾಕು. ಈ ತುದಿಲಿ ಇಟ್ಕೋ, ಎತ್ಕೊಳತ್ತೆ ಅದ್ರ ಪಾಡಿಗೆ ಅದು. ತುದಿಗೆ ಇಟ್ಕೋ, ಇನ್ನ ತುದಿಗೆ ಇಟ್ಕೋ.
ಬನ್ನಿ, ಅದ್ರೊಳಗಡೆ ಬಿಡ್ತಾರೆ, ಬಿಡ್ತಾರೆ ಬನ್ನಿ.
ಹಾ
ತಡಿಯ ತಡಿ. ಏಯ್ ಅದು ಶಾರ್ಪ್ ಇದೆ.
ಬಾಯಿಲಿ ಇಲ್ಲಡ, ಹಿಂಗೆ ಇಟ್ಕೋ ಇವಾಗ ಇಷ್ಟೊಂದು ಹಿಂಗೆ ಇಟ್ಕೋ, ಇಷ್ಟು ಇಟ್ಕೋ, ಬರುತ್ತೆ ನೋಡಿ.
ಅಲ್ಲ ಇಟ್ಕೊಂಡು ಹಿಂಗ್ ಕೊಡು, ಅಲ್ಲಿ ಕೊಡು.
ಬಾ ಬಾ.
ಹಾ
ಹಿಂಗ್ ಮಾಡು, ಕೊಡಿಲಿ, ಆಚೆ ತರಿಸ್ತೀನಿ.
ಅಯ್ಯೋ ಇಟ್ಕೋ, ಏನಾಗಲ್ಲ ಕೊಡು.
Come come come.
ಬನ್ನಿ.
ರಂಗ ಅಲ್ಲೋಟೋದಂತ ಅವ್ನು ಭಯಂಕರ.
ಅದಕ್ಕೆ ಹೇಳಿದವರು.
ಮ್ಯಾಮ್ ಏನು ಆಗಲ್ಲ, ಬನ್ನಿ.
ಏನು ಮಾಡಲ್ಲ, ಮುಟ್ಟು, ನಾನು ಇದೀನಲ್ಲ, ಮುಟ್ಟು ಮುಟ್ಟು ಮುಟ್ಟು. ಅದಕ್ಕೆ ಬಿಟ್ಟಿರೋದು ನಮ್ಮನ್ನ ಅದು ಏನು ಮಾಡಲ್ಲ ಅಂತ ಅಲ್ವಾ?
ನಾ ಇದರ್ ಇದರ್ ಇದರ್
ಹಾ,
ಅಲ್ಲಿ ಹೋಗೋಣ, ಫೋಟೋ ತೆಗಿಯೋಣ.
ನೀ ಟಚ್ ಮಾಡು, ನಾನು ನೀ ಟಚ್ ಮಾಡು, ನಾ ವಿಡಿಯೋ ಮಾಡ್ತೀನಿ, ಟಚ್ ಮಾಡು.
Okay, so guys, the
but ನೋಡ್ಕೋ, ಕೆಳಗಡೆ ಸಗಣಿ ಎಲ್ಲ ಇದೆ. ಏನು ಮಾಡಲ್ಲ, ಏನು ಮಾಡಲ್ಲ. ಬಾ ಹಂಗೆ ಬಾ ಇಲ್ಲಿ.
ಹಿಡ್ಕೋ, ಫೋಟೋ ತಕೋತ್ಯಾ?
ಇದು ನೋಡು, ಸೈಲೆಂಟ್ ಆಗಿದೆ, ಇದು ಮುಟ್ಟು ಬಾ.
ಹಾ, ಅಲ್ಲ, ಇದ್ರ ಪಕ್ಕ ಹಿಂಗ್ ಹಿಡ್ಕೊಂಡು
ಏ ಹಿಂದೆ ಪಿಕ್ಕಿ ಹಾಕ್ಬಿಡತ್ತೆ ಪರ್ಕ್ ಅಂತ. ಹಂಗೆ ನಿಂತ್ಕೋ, ಫೋಟೋ ಹೊಡಿತೀನಿ.
ನಾ ಇರ್ತೀನಿ, ಬೈ.
ಹಿಂಗೆ ನಿಂತ್ಕೋ ಇಲ್ಲಿ, ಈ ಕಡೆ ಹಿಂಗೆ ಟರ್ನ್ ಮಾಡು, ಟರ್ನ್ ಮಾಡಿ, ಹಿಂಗೆ ಮಾಡಿ,
ಅಯ್ಯಪ್ಪ, ಡೈನೋಸರಸ್ ತರಾನೇ ಕಾಣಿಸ್ತಾ ಇದೆ.
ಹಿಂಗ್ ಹಿಡ್ಕೋ,
ಮುಟ್ಟು ಇವಾಗ, ಅದ್ರ
ಟರ್ನ್ ಮಾಡು.
ಹಿಂಗ್ ಹಿಡ್ಕೋ ಶಮಿ, ಹಿಂಗ್ ಹಿಡ್ಕೋ.
ಮೂತಿ ಮುಟ್ಟು. ಏನು ಮಾಡಲ್ಲ, ಅದಕ್ಕೆ ಬಿಟ್ಟಿರೋದಲ್ವಾ ಅವರು.
ಬಾಯ್ಲಿ, ನಾನು ಹಿಡ್ಕೋತೀನಿ. ಹಿಂಗ್ ಹಾಕುತ್ತೆ, ಹಿಂಗೆ
ಹಾ ಅಷ್ಟೇ.
ತಕ್ಕೋ.
ಒಯ್ ಒಯ್, ಈ ಕಣ್ಗಿಣ್ಣ ಹತ್ರಕ್ಕೆ ಹೋಗ್ಬಿಟ್ಟದು.
ಬೈ ಕೊಡು. ಏನು ಮಾಡಲ್ಲ.
ಅಯ್ಯೋ, ಹೆಂಗ್ ಪೋಸ್ ಕೊಡ್ತಾ ಇದೆ ನೋಡೋದು.
ಹ್ಮ್,
ಹಾಂ, ಪೋಸ್ ನೋಡಿ ಹೆಂಗೆ ಕೊಡ್ತಿದ್ದ,
ಇದು ಬಂತು, ನಾನು ಬರ್ತೀನಿ ಅಂತ ಅಲ್ಲ.
ಏನ್ ಮಾಡ್ತೈತದು?
ಪೋಸ್ ಕೊಡ್ತಿತ್ತದು.
ಇನ್ನೇ ನೋಡು, ಇವಾಗ ನಿಂತ್ಕೋ ಹಂಗೆ, ತಪ್ಪಿಡ್ಕೋ ತಪ್ಪಿಡ್ಕೋ, ಏನು ಮಾಡಲ್ಲ ಅದು. ಅಷ್ಟೇ, ಫ್ರೆಂಡ್ ಆಯ್ತು ಈಗ.
ಹುಷಾರು, ಕೆನೆಗಿನೆಗೆ ಹಿಂಗೆ ಅಂದ್ಬಿಟ್ಟತೆ.
ಹಾ ಹಂಗೆ ಹೊಡಿ ಫೋಟೋ ಹೊಡೆದು
ಏನು ಮಾಡಲ್ಲ ಬಿಡು.
ಹೊಡೆದಿದ್ದೀನಿ ಬಿಡು.
ಸಿಂಗಲ್ ಹೊಡೆದು ಕಳಿಸ್ಬಿಡು. ಅವ್ರ ಅಮ್ಮನಿಗೆ
ಹಿಂಗ್ ಹಿಡ್ಕೊಂಡು ಹೊಡಿಯ.
ಕ್ರಾಸ್ ಕ್ರಾಸ್ ಆಗೆಲ್ಲ ತೆಗಿ.
ಹಾ ನೋಡಿ, ಹಿಡ್ಕೋ ಹಿಡ್ಕೋ, ಏನ್ ಮಾಡಲ್ಲ.
ಎಲ್ಲ ಕೊಡ ಇಲ್ಲಿ.
ತಡಿಯಪ್ಪ, ಹಿಡ್ಕೋ.
ತೆಗ್ದ ಹಂಗೆ ಹಿಡ್ಕೋ, ಏನಾಗಲ್ಲ, ಈಗ ರೂಢಿ ಆಯ್ತಲ್ಲ. ಮುಟ್ಬೇಡ ಇರೋ.
ಏಯ್ ನನ್ನ ತಲೆ ಮುಟ್ಟಬೇಡ ಅಂತ ಅದು.
ಅಯ್ಯಯ್ಯ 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 ಅಯ್ಯ, ಏನು ಮಾಡಲ್ಲ ಅಂತ ಹೇಳ್ತಾ ಇಲ್ವಾ? ನಿಂತ್ಕೋ ಇವಾಗ, ನಾನು ಕ್ರಾಸ್ ಆಗಿ ತೆಗಿತೀನಿ.
ಬಿಡು ಬಿಡು, ಆಯ್ತು, ಸಾಕು ಸಾಕು ಬಿಡಿ, ತೆಗ್ದಿದ್ದೀನಿ.
ಇನ್ನೊಂದು ಹಿಡ್ಕೊಳ್ಳಿ.
ಬಾ ಬ, ಅದು ಬರುತ್ತೆ ಬಾ. ಈ ಕಡೆ ಬಾ ಶಮಿ.
ಬೇಗ ಇಟ್ಕೊಳಮ್ಮ, ಕೈ ಹಾಕಮ್ಮ.
ಅಯ್ಯೋ, ಒಳ್ಳೆ ಫೋಸ್ ಇತ್ತು. ತಿರ್ಗಾ ಹಂಗೆ ಮಾಡು.
ಹಿಡ್ಕೋತೀವಿ.
ಇದು ಇವಾಗ ಬಾ ಇಲ್ಲೇ ಬಾ ಬಾ, ಹಿಡ್ಕೊಳ್ಳಿ ಧೈರ್ಯವಾಗಿ ಹಿಂಗೆ ಬಾ ಬಾ, ನಿಂತ್ಕೋ. ಹಿಂಗೆ ಹಿಡ್ಕೋ ಇವಾಗ, ಏನಾಗಲ್ಲ, ಹಿಂಗೆ ಹಿಡ್ಕೋ, ಏನಾಗಲ್ಲ, ಹಿಡ್ಕೋ ಹಿಂಗೆ.
ಬಿಡು, ಕುಕ್ಬಿಟ್ಟು ಕತ್ತು ಬಿಡಿ,
ಅಲ್ಲ ಸ್ಮೂತಾಗಿ, ಜಾಸ್ತಿ ಇಲ್ಲ ಹಿಂಗೆ.
ಬೇಡ ಬಿಡಿ ಬಿಡು ಬಿಡು, ಆಯ್ತು.
ಅಯ್ಯ ರಾಮ, ಕತ್ತಿದು ಸಾಫ್ಟ್ ಆಗಿ ಹಂಗೆಲ್ಲ ಮುಟ್ಟಾಗ ಅವ್ರು ಹಿಡ್ದಿಲ್ವಾ ಅದೇ ತರ.
ಕತ್ತಂಗೆ ಇಟ್ಕೋಬೇಡಿ.
ಹಂಗೆ ಹಿಡ್ಕೋ, ಏನಾಗಲ್ಲ, ಏನು ಮಾಡಲ್ಲ ಅದು. ನೋಡ ಅವ್ರು ಅಷ್ಟೊಂದು ಮಾಡ್ತಾ ಇದ್ರೆ ಇಟ್ಕೋ, ಬೇಗ ಹಾಕೊಂಡು ಸ್ಪೆಕ್ಸು.
ಬಿಡಿ ಬಿಡಿ
ಅಯ್ಯಯ್ಯೋ, ಏನು ಮಾಡಲ್ಲ ಅದು, ಸಾಫ್ಟ್ ಆಗಿ ಇಟ್ಕೋ ಕೈ.
ಬಿಡಿ, ಆಯ್ತು.
ಅದೇ ಅದೊಂದೇ ಫ್ರೆಂಡ್.
Just two hands ಅಲ್ಲಿ.
ಹೋಗ, ಅಲ್ಲಿ ಬಂತು ಹೋಗು. ಹಂಗೆ ನಿಂತ್ಕೋ ಟಕ್ ಅಂತ.
ಅವ್ರು ಇಟ್ಕೊಂಡಿರೋದನ್ನ ಇಟ್ಕೋಬೇಡ ಅಂತ.
ಬೇಗ ಟಕ್ ಅಂತ ಆ ಕಡೆ ಹೋಗ, ಜಾಗ ಬಿಡು. ಅಯ್ಯೋ, ಹಿಡ್ಕೊಳ್ಳೋ ಅಷ್ಟೊತ್ತು ಕೊಂಡೈತೆ. ಏನಾಗಲ್ಲ, ಅವಳ ಶಮ್ಮಿನೇ ಹಿಡ್ಕೊಂಡ್ಬಿಟ್ಲು.
ನಾನೇ ಹೇಳ್ಕೊಂಡಿದ್ದೀನಿ.
ಗಟ್ಟಿಯಾಗಿ ಹಿಡ್ಕೊ, ಸಗಣಿ ಇದೆ ಅಲ್ಲಿ ಹೋಗು, ಈ ಕಡೆ ಬಾ.
ನಮ್ದು ಫ್ರೆಂಡ್ಲಿ ಆಗಿರೋದು ಯಾವ್ದು?
ನೋಡು, ಆಯಮ್ಮನ ಹೋಗಿ ಹಿಡ್ಕೋತಾ ಬಿದ್ದವಳೆ. ನಿನ್ಗೇನು ಧೈರ್ಯನೇ ಇಲ್ಲ, ಸುಮ್ಮನೆ ವಟ ವಟ ಅಂತೀಯಪ್ಪ. ಹಾಂ, ಇವಾಗ ಪಟ್ಟನ್ ಹಿಡ್ಕೊ, ನಿಂತ್ಕೊ. ಹಾಂ, ಬರ ಇಲ್ಲಿ. ಎತ್ತ ಇವಳು ಯಾಕೆ ವಿಡಿಯೋ ಮಾಡ್ತಾ ಇರ್ತಾಳೆ ಯಾವಾಗಲೂ?
ಅವ್ರು ಹೇಳೋದಕ್ಕೆ ಕಿವಿ ಕೊಡಿ, ಯಾವಾಗ ರೆಸ್ಪಾನ್ಸ್ ಮಾಡಲ್ಲ ಅನ್ಕೋತೀನಿ.
Are much more taller. They have thin legs, long legs, and they can walk only on the flat land. ಇವು those are not horses. ಅವು ಯಾವುದು ಕೂಡ ಕುದುರೆ ಅಲ್ಲ. That is a Punganur dwarf cattle, Punganur dwarf cattle ಅಂತಾರೆ. And this one is a Malnad Gidda, the female. That is a cow, that is an ox, and this ಗಲೀಜ್ ಪ್ರಾಣಿಗಳು ಅಥವಾ ಬುದ್ಧಿ ಇಲ್ಲದಿರೋ ಪ್ರಾಣಿಗಳು, dumb animals. If you think no, they are one of the cleanest animals and they are one of the clever animals. To give you an example, the male, ಅದು ಗಂಡು, ಇದು ಹೆಣ್ಣು, and that is calf. So every day the male will select where to pee and where to poop. So these guys are not dirty animals. And the female ಮತ್ತೆ ಮರಿ, ಅಪ್ಪ ಎಲ್ಲಿ ಸೆಲೆಕ್ಟ್ ಮಾಡ್ತಾರೆ ಅಲ್ಲೇ ಹೋಗಿ they have to do their peeing work and their pooping work. Okay, so they don't do everywhere and anywhere else like your cattle. That says they are one of the cleanest animals. To say they are one of the clever animals, if you take them out for grazing in the morning, ಬೆಳಗ್ಗೆ ಮೇಯ್ಸಕ್ಕೆ ಕರ್ಕೊಂಡು ಹೋದ್ರೆ you don't have to return them back because they will know the route back. So if you have a big farm with a lot of cows, sheep, you need only two donkeys and one dog. Donkeys to show the way, ದಾರಿ ತೋರ್ಸಕ್ಕೆ. ಬೆಳಗ್ಗೆ ಕರ್ಕೊಂಡು ಹೋಗಿ ಮೇಯಿಸ್ಕೊಂಡು ಸಾಯಂಕಾಲ ಹಾಗೆ ಕರ್ಕೊಂಡ್ ಬರಕ್ಕೆ donkeys, they know the memory power of the route.
ಆಗಿದೆ ಕ್ಯೂಟಿ.
ಏ, ತಗೊಳ್ಳೋ ಇದು ನೀನು, ತಗೋ. ತಗೋ. ಹೌದಾ?
ನಡೀರಿ ಅಲ್ಬೇ. ಏ ಕೋಪ, ಏ ಬರೀ.
So they can snap like that if you put your hand. So that is the kind of presence they have.
ಬೇಡ ಬೇಡ, ಬೈತಾರೆ. ನೋಡ್ದಿಲ್ಲ.
ಎಲ್ಲ ನೋಡ್ಕೊಳ್ಳೋದು, ಮೇಂಟೈನ್ ಮಾಡಿದ್ರೆ ಆಗುತ್ತೆ ಇವೆಲ್ಲ.
That is called alligator. These guys are called snapping turtles, and turtles live only in the water. ನಾವು ಎಲ್ಲಾನು ಆಮೆಗಳು ಅಂತ ಕರಿತೀವಿ. This is a turtle. He likes to live only in the water. The reason he has so much algae on his back is he will stand in one place. So this particular guy is called red ear slider turtle. ನಮ್ಮ ಪೆಟ್ ಶಾಪ್ಸ್ ಅಲ್ಲಿ ಕಾಣಿಸುತ್ತಲ್ಲ ಕಾಯಿನ್ ಸೈಜ್ ಇರುವಂತಹ ಟರ್ಟಲ್ಗಳು, like an ice cream cherry.
ಅದು ಉಗುರು ದೊಡ್ಡದಾಗಿದೆ, ಎಷ್ಟು ಉದ್ದ ಇದೆ, ಉಗುರು ಟಚ್ ಮಾಡುತ್ತೆ.
Hold it tightly.
I'm not holding. I'm taking Ranju Biya's video. Move.
The capybara. So guys, your next animal here. Yeah, they tend to be in clans. And guys, these guys are carnivore animals. ಮಾಂಸಾಹಾರಿ ಪ್ರಾಣಿಗಳು.
<laughs> They won't.
Okay. And they eat a lot of scorpions. ಚೇಳುಗಳು ತಿನ್ನುತ್ತೆ. And they are also immune to snake venom. So if a snake bites them, nothing is going to happen to them. Unfortunately, their name is mere cats. Only their name is cats, but they don't belong to the
ಯಾ ತಿನ್ನಲ್ವಂತೆ. Carnivorous, carnivorous.
Here I have a lot of crazy dogs. We'll all get inside the reptile room. Yes, snakes. Ah, next snakes. Now I can have the whole crowd together.
Shalini.
ಅಲ್ಲಿವರೆಗೂ ಎಲ್ಲ ಸ್ಪ್ರೆಡ್ ಆಗಿ ಆ ಕಡೆ ಈ ಕಡೆ ಹೋಗಿರ್ತಾರೆ. ಹಾವು ಅಂದ ತಕ್ಷಣ ಪಟ್ ಅಂತ ಹೋಗ್ತಾರೆ.
ಹಾವಂದ ತಕ್ಷಣ ಇಲ್ಲ.
ಅಲ್ಲಿ ನೋಡಿ ಅವ್ರು.
ಇದು ತಿನ್ನತ್ತೆ. ಏ, ಅದು ಮಾಂಸಾಹಾರಿ ಅಂತ, ಇದು ಸಸ್ಯಾಹಾರಿ. ಅದು ತಿಂತಿಲ್ಲ, ತಿನ್ನಲ್ಲ ಅದು, ಮಾಂಸಾಹಾರಿ ಅದು. ಅವ್ರು ಹೇಳಿದ್ರಲ್ಲ, ನೀವೇನೇ ಹಾಕಿದ್ರು ತಿನ್ನಲ್ಲ ಅದು ಅಂತ. ಬಾ ಅಲ್ಲಿ, ಎಲ್ಲ ಅಲ್ಲೋಯ್ತದ, ನಾವು ಹೋಗೋಣ ಬಾ. ಧನ್ಯ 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 ಕಮ್.
Full crowd ಇದೀರಾ? Okay, so all of you take a look around and we'll all assemble in front of this log. One round
ಅವ್ನು ಅಲ್ಲಿ ಚೇಷ್ಟೆ ಮಾಡ್ಕೊಂಡು.
and then we'll all assemble the log.
ಏ, ಅವಳು ಶಮಿ ನಿನ್ನಿಂದಾನೆ ಬಂದು ನೋಡು.
Okay, so guys, I request all of you to come and stand in front of this log in a big semicircle. A postgraduate in zoology, and I've also been working around with animals. ನಾನು ಕೆಲವೊಂದು urban wildlife. The animals that you can see here in Bangalore, I rescue them, rehabilitate. Okay, so guys, can you guess what this animal is here? Iguana. He looks like an iguana. Chameleon. Chameleons are really, really small lizards. This guy belongs to the lizard family. If you just say lizard, you are collectively right. ಸುಮ್ಮನೆ lizard ಅಂತಂದ್ರೆ ಸಾಕಾಗಿರ್ತಾ ಇತ್ತು. But they are black and white in color. That's why their name is Argentine black and white tegu. Tegu ಅಂತ ಕರೀತಾರೆ. Can you guess danger around? He's sensing smell. Our
They can touch. ಎಲ್ಲ ಆಮೆಗಳು ಸ್ವಿಮ್ ಮಾಡ್ತಾನೆ ಇದೆಯಪ್ಪ ಎಲ್ಲ ಕಡೆ. ಆಮೆಗಳು ಎಲ್ಲ ಕಡೆ ಸ್ವಿಮ್ ಮಾಡ್ತದೆ.
ಇಲ್ಲಿ ಇನ್ನೊಂದಿದೆ.
ಏನದು?
ಅದೇ ಥರ.
ಏ ಹೋಗೆ ಅಂತ ಇದೆ.
Okay, so guys, are you guys South of America? And this particular guy is naturally non-venomous. ಇವನ್ಗೆ ನ್ಯಾಚುರಲ್ ಆಗಿ ವಿಷ ಇರಲ್ಲ. But can you guess how many teeth will a non-venomous? My question is, how many teeth will a venomous snake have?
ಹೇಳು 115.
My question is, how many teeth will a snake with venom have? Okay, and how many teeth will a non-venomous snake have? How many visha called fangs? They will have only two fangs. If a snake doesn't have venom in it, visha illa andre, they will have mouth full of teeth. So this guy has 75 teeth on the top, 75 teeth on the bottom, making it close to 130 to 150 teeth.
Around 150. 150.
Pin sharp, small, small teeth. So used to bite when he was small, but he has stopped biting now because so many people, ಎಷ್ಟೊಂದು ಜನ ಬಂದು ಇದನ್ನ ಮುಟ್ಟಿದ್ದಾರೆ. He knows how humans will touch. He knows human interaction. That's why he's not gonna come biting you. But I can assure you that 99%. I go close to him and try to go kiss him to get a very badass picture. I want to ಮಾಡ್ತೀರಾ. What will you do if a snake bites, or what should you do?
ಇಲ್ಲ ಮುಟ್ಲಿ.
ಹುಟ್ಟಿದಾಗಿಂದಾನೇ ವಿಷ ಇರಲ್ಲ. ಬರೀ 12% ಹಾವುಗಳಲ್ಲಿ only 12% snakes have venom in them. And let me tell you, they only have
ಬೀಳಿಸೇ ಬಿಟ್ಟು
ಏನ್ನ
the power to kill you, but the end result is not death. ಅವ್ರು ಸಾಯಿಸೋದೇ ಎಂಡ್ ರಿಸಲ್ಟ್ ಅಲ್ಲ. If a snake bites, it's not a death sentence. Nobody will die out of snake bites.
ಫಾಸ್ಟಾಗಿ move ಆಗುತ್ತೆ
People are dying out of snake bites only for one reason. They are doing something wrong that they should not be doing.
ನೋಡಿ, ಇಲ್ಲಿ ಬರ್ತೈತೆ ತಲೆ,
ಅದೇನು ಅಂತಂದ್ರೆ, ಹಾವು ಕಚ್ಚಿದ ತಕ್ಷಣ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ಕಟ್ಟಿದ್ರೆ ಅಲ್ಲೇ ನಿಮ್ಮ ಅರ್ಧ ಜೀವ ಹೋಯ್ತು.
ಬಂತು ಬಂತು, ಯಾರೋ ಮುಟ್ತಾರೆ.
You lost your 50% of your life there. If you tie, I will give the snake. If you tie or if you cut it open in a plus mark, suck it up, you will again, ನೀವು ನಿಮ್ಮ ನಾಲ್ಗೆನ ನೀವೇ ಕಚ್ಕೊಂಡಿದ್ರೆ ಹೀರಕ್ ಮುಂಚೆ, ನೀವು ಅವನ್ನ ಸೇವ್ ಮಾಡಕ್ ಮುಂಚೆ ನೀವು ಸಾಯ್ತೀರಾ, because the blood will enter your blood stream.
ಮುಖ ಬರ್ತಾ ಇದೆ ಈಗ.
Don't wash the wound. ಯಾಕಂದ್ರೆ ಹಾವ್ನ ನೋಡಿರ್ತೀರಾ ಅಂತಂದ್ರೆ ಇನ್ನೇನ್ ಕಚ್ತಾ ಇದೆ ಅಂತ ಕೈ ಇಲ್ಲ ಕಾಲ್ ಎತ್ತಿರ್ತೀರಾ. ಆವಾಗ ಬರೀ ಸ್ಕ್ರಾಚ್ ಆಗಿರುತ್ತೆ, ಪೂರ್ತಿ ಕಚ್ಚಿರಲ್ಲ. The scratch will be only on the top. If you are using Lifebuoy, Dettol, Bunty ನನ್ನ ಸಾಬೂನ್ ಫಾಸ್ಟ್ ಇದೆ, 99.9% germs will go. If you wash it, you are only forcing the venom to go inside. ಏನಕ್ಕೆ ಕಟ್ಟಬಾರ್ದು ಅಂತ ಹೇಳಿದೆ ಅಂದ್ರೆ, every year I have 1 lakh people losing their hand or their leg just because they are tying. ಕಟ್ಟೋದ್ರಿಂದ as soon as you tie, your hand is starting. If you go to the hospital, the doctors will not remove your bandage. The doctors will cut your arm. They will amputate your arm. That's why you will lose your arm. But they will still give you medicine. Medicine ಕೊಟ್ಟೆ ಕೊಡ್ತಾರೆ. ಆದ್ರೆ ಅನಾವಶ್ಯಕವಾಗಿ ನೀವು ನಿಮ್ಮ ಕೈ
ಇವಾಗ ಆರಾಮಾಗೆ
ನೋಡಿ ಫೈಟಿಂಗ್.
ತಗೋ ಇಲ್ಲಿ.
Come come come, photo ಹಂಗೆ ವಿಡಿಯೋ ಮಾಡಿ.
ಏನು
ಫೋಟೋ.
Okay, so guys, you can have your last 5 minutes. It's 6 o'clock, 6:05. It's almost getting dark.
ಕೋಳಿ ಬಂದಿದೆ, ಸಖತ್ತಾಗಿದೆ ಅಲ್ಲಿ.
ತೆಗೆದ್ರಾ? ಹ್ಮ್. ಹಂಗೆ ಸೆಲ್ಫಿ ತಕೋರಿ.
ಕುಟಿ ಮೇಲೆ ಫೋಟೋ ಎತ್ತರ ಫ್ರೆಂಡ್ಸ್ ಕ್ಯಾಮ್ರಾ.
ಕೋಳಿ ಏನಾಗಲ್ಲ, ಇರು, ಏನಾಗಲ್ಲ. ಹಾಂ, ಇರು ಇರು ಇವಾಗ.
ಇದಾಗೆ ನಮ್ಮ ಸ್ಕೂಲಿಂದ ಹೋಗಿದ್ದು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ ಇತ್ತು, ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಅದನ್ನು ಸೊ ಇದಕ್ಕೆ ಆ್ಯಡ್ ಮಾಡಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೋಗ್ಬಲ್ಲ. Thank you for watching. Bye bye, take care.